ಒಬ್ಬರು ಹೇಳಿದ್ರೆ ಮಾತ್ರ ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಅವರು ಇವರು ಬಿಡಿ, ಸೋನಿಯಾ ಗಾಂಧಿ ಹೇಳಿದ್ರು ಕೂಡ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲ್ಲ. ಆದರೆ ಒಬ್ಬರು ಹೇಳಿದ್ರೆ, ಅವರೊಬ್ರು ಮಾತ್ರ, ಅವ್ರ ಕೈಯಲ್ಲಿ ಆ ಶಕ್ತಿ ಇದೆ, ಅವ್ರ ಮಾತನ್ನು ಸಿದ್ದರಾಮಯ್ಯನವ್ರು ಕೇಳ್ತಾರೆ. ಅವ್ರು ಹೇಳಿದ್ರೆ ಮಾತ್ರ ಅವರು ಮುಖ್ಯಮಂತ್ರಿ ಪಟ್ಟವನ್ನು ಕೂಡ ತ್ಯಜಿಸ್ತಾರೆ. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರು ಅವರ ಮಾತನ್ನ ಚಾಚು ತಪ್ಪದೆ ಪರಿಪಾಲಿಸ್ತಾರೆ. ಈಗ ಅವ್ರ ವಿರುದ್ಧ ಏನು ಕೇಳಿಬಂದಿದೆಯಲ್ಲ ಮೂಡ ಅಕ್ರಮ ಹಗರಣ, ಈಗ ST ನಿಗಮದ್ದು ಅದು ಏನೋ ಒಂದು ನಡೀತಾ ಇದೆ ತನಿಖೆ, ಅದು ಏನೇ ಆಗಿರಲಿ, ಅವರು ಯಾವುದೇ ರೂಪದಲ್ಲಿ ಕೆಳಗಿಳೀಲಿ, ಅದು ಈ ಅಕ್ರಮದ ಹಿನ್ನೆಲೆಯಲ್ಲಿ ಕೆಳಗಿಳಿಬೇಕಾಗಿ ಬರುತ್ತೋ, ಅಥವಾ 2.5 ವರ್ಷ ಆದ ಕೂಡಲೇ ಕೆಳಗಿಳಿಬೇಕಾಗಿ ಬರುತ್ತೋ, ಅಥವಾ 5 ವರ್ಷ ಪೂರೈಸಿ ಕೊನೆ ಹಂತದಲ್ಲಿ ರಾಜೀನಾಮೆ ಕೊಡಬೇಕಾಗುತ್ತೋ, ಯಾವುದೇ ರೂಪದಲ್ಲಿ ರಾಜೀನಾಮೆ ಕೊಡೋದಿದ್ರು ಕೂಡ ಅವರೊಬ್ಬರು ಹೇಳಿದ್ರೆ ಮಾತ್ರ. ಯಾರವರು, ಯಾಕೆ ಅವ್ರ ಮಾತನ್ನು ಸಿದ್ದರಾಮಯ್ಯನವರು ಕೇಳ್ತಾರೆ, ಏನು ಅವರಿಬ್ಬರ ನಡುವಿನ ಬಾಂಧವ್ಯ, ಏನು ಆ ನಂಟು, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲ್ಲರದ್ದು ಒಂದೇ ಪ್ರಶ್ನೆ, ಪ್ರತಿಯೊಬ್ಬರನ್ನು ಕಾಡ್ತಾ ಇರುವಂಥ ಪ್ರಶ್ನೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟವನ್ನು ತ್ಯಜಿಸಬೇಕಾಗಿ ಬರುತ್ತಾ? ಮುಖ್ಯಮಂತ್ರಿ ಪಟ್ಟ ಕಳೆದುಕೊಳ್ತಾರಾ? ರಾಜೀನಾಮೆ ಕೊಡ್ತಾರಾ? ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಕೂಡಲೇ ಅವರು ಓಪನ್ ಆಗೇ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆ ಕೊಡಲ್ಲ, ರಿಸೈನ್ ಮಾಡಲ್ಲ ಅಂತ ಹೇಳಿದ್ರು. ಸರಿ, ಹಿಂಗೆ ಎಲ್ಲಿವರೆಗೂ ಹೇಳ್ಬೋದು? ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಕೂಡಲೇ ಅವರು ರಾಜೀನಾಮೆ ಕೊಡಲ್ಲ ಅಂದರು. ನಾಳೆ ಚಾರ್ಜ್ ಶೀಟಲ್ಲಿ ಹೆಸರು ಬಂದರೆ, FIR ಆದರೆ, ಅದರಲ್ಲೂ ಚಾರ್ಜ್ ಶೀಟಲ್ಲಿ ಉಲ್ಲೇಖ ಆದರೆ ಆಗ ನೆಗ್ಲೆಕ್ಟ್ ಮಾಡಕ್ಕೆ ಬರುತ್ತಾ? ಆ ಎಲ್ಲ ಹಂತದಲ್ಲಿ ಏನು ಮಾಡ್ತಾರೆ? ನ್ಯಾಯಾಂಗದಲ್ಲಿ, ಕೋರ್ಟಲ್ಲಿ ಹಿನ್ನಡೆ ಆದರೆ, ಸ್ಟೇ ಸಿಗದೆ ಹೋದರೆ, ಸಿಗ್ಬಹುದು, ಸಿಗದೆಯೂ ಇರಬಹುದು, ಆ ಹಂತದಲ್ಲಿ ಏನು ಮಾಡ್ತಾರೆ? ಆಗ ಪಕ್ಷ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ? ಅಂತಹ ಸಂದರ್ಭ ಬಂದಾಗ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರಾ ಇಲ್ವಾ? ಇಲ್ಲಪ್ಪ, ಈ ಕೇಸನ್ನ ಹೆಂಗೋ ತಳ್ಕೊಂಡು ಹೋಗ್ತಾರೆ, 2.5 ವರ್ಷ ಆಗುತ್ತೆ, ಆಗಾದ್ರೂ ರಾಜೀನಾಮೆ ಕೊಡ್ತಾರಾ? ಯಾರು ಹೇಳಿದ್ರೆ ಕೊಡ್ತಾರೆ? ಒಬ್ಬರು ಹೇಳಿದರೆ ಮಾತ್ರ. ನಾನು ಹೇಳ್ದೆ ನಿಮಗೆ, ಅವರೊಬ್ಬರ ಮಾತನ್ನು ಬಿಟ್ಟು ಬೇರೆ ಯಾರ ಮಾತನ್ನು ಕೇಳಲ್ಲ ಅಂತ. ಸೋನಿಯಾ ಗಾಂಧಿ ಅವ್ರು ಹೇಳಿದ್ರೆ ರಾಜೀನಾಮೆ ಕೊಡಲ್ಲ ಅಂದೆ ನಾನು. ಈಗ ಕಾಂಗ್ರೆಸ್ ಅಲ್ಲಿ ಸೋನಿಯಾ ಗಾಂಧಿ ಅವ್ರನ್ನ ಮೀರಿದಂಥವ್ರು ಮತ್ತಾರು ಇಲ್ಲ, ಹೌದಾ? ಅವರೇ ಸುಪ್ರೀಂ, ಅವ್ರ ಮಾತು ಅಂದ್ರೆ ವೇದವಾಕ್ಯ, ಎಂಥವ್ರು ರಾಜೀನಾಮೆ ಕೊಡಬೇಕು. ಆದ್ರೆ ಸಿದ್ದರಾಮಯ್ಯನವ್ರು ಹಂಗಲ್ಲ, ಅವರು ಬೇರೆಯದೇ ಆಟಿಟ್ಯೂಡ್ನ ಮನುಷ್ಯ ಅವರು. ನಮಗೆ ಹಿಂದೆಲ್ಲ ಒಂದು ಸ್ಟೋರಿ ಹೇಳ್ತಾ ಇದ್ರು, ನಾವೇನು ಕಣ್ಣಾರೆ ನೋಡಿದ್ದಲ್ಲ, ಕೇಳಿದ್ದು, ಅದು ಎಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ನಿಮಗೆ ಹೇಳ್ಬಿಡ್ತೀನಿ. ಒಂದ್ಸತಿ ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಬಂದ ಆರಂಭದ ಘಟ್ಟ ಅದು, ಡೆಲ್ಲಿಗೆ ಹೋಗಿದ್ರಂತೆ. ರಾಜ್ಯದ ಹಲವು ನಾಯಕರಿದ್ದರು, BK Hariprasad ಅವರು, ಹಾಗೆ ಇನ್ನೂ ಹಲವರೆಲ್ಲ ಇದ್ರು.
ಸೊ ಆಗ ಎಲ್ಲರೂ ಕೂತಿದ್ರು. ಸೊ ಸಹಜವಾಗಿ ಅಲ್ಲೊಂದು ಸಂಪ್ರದಾಯ ಇದೆ, ಸೋನಿಯಾ ಗಾಂಧಿ ಅವರು ಬಂದ ಕೂಡಲೇ ಎಲ್ಲ ಎದ್ದು ನಿಂತು ಗೌರವ ಕೊಡ್ತಾರೆ. ಹಾಗೆ ಅವ್ರು ಹೋಗ್ಬೇಕಿದ್ರು ಕೂಡ ಹಾಗೆ ಮಾಡ್ತಾರೆ. ಸೋನಿಯಾ ಗಾಂಧಿ ಅವರು ಬಂದರು, ಬಹಳಷ್ಟು ಜನ ಎದ್ದು ನಿಂತರು. ಹಿರಿಯ ನಾಯಕರೇ ಎಲ್ಲ ಇದ್ರು, ಕಾಂಗ್ರೆಸ್ನ ಅತ್ಯಂತ ಘಟಾನುಘಟಿ ನಾಯಕರೇ ಇದ್ರು. ಲಾಸ್ಟ್ ಚೇರಲ್ಲಿ ಸಿದ್ದರಾಮಯ್ಯನವರು ಕೂತಿದ್ರು. ಆ ಸಾಲಲ್ಲಿ ಆ ಕಡೆಯಿಂದ ಸೋನಿಯಾ ಗಾಂಧಿ ಅವರು ಬರ್ತಾರೆ ಅಂದ್ರೆ ಈ ಕೊನೆ ಸಾಲಲ್ಲಿ ಕೊನೆ ಸೀಟಲ್ಲಿ ಸಿದ್ದರಾಮಯ್ಯನವರು ಇದ್ರು. ಸೋನಿಯಾ ಗಾಂಧಿ ಅವರು ಬಂದ ಕೂಡಲೇ ಆ ಕಡೆಯಿಂದ ಎಲ್ಲರೂ ಎದ್ದು ನಿಂತರಂತೆ. ಸೋನಿಯಾ ಗಾಂಧಿ ಅವರು ಅಬ್ಸರ್ವ್ ಮಾಡ್ತಾರೆ ಸೂಕ್ಷ್ಮವಾಗಿ. ಆದರೆ ಸಿದ್ದರಾಮಯ್ಯನವರು ಆ ಕಡೆ ಈ ಕಡೆ ನೋಡಿದ್ರು, ಸೊ ಎಲ್ಲ ಎದ್ದು ನಿಂತಿದಾರಲ್ಲ ಅಂತ ಹೇಳಿ ಕಡೆಗೆ ಸ್ವಲ್ಪ ತಡವಾಗಿ ಎದ್ದು ನಿಂತರಂತೆ. ಅದನ್ನ ಯಾರೋ ಒಬ್ರು ಅದನ್ನ ಎಕ್ಸ್ಕ್ಯೂಸ್ ಕೇಳೋ ರೀತಿಯಲ್ಲಿ ಎಲ್ಲ ಮೀಟಿಂಗ್ ಮುಗಿದ ಮೇಲೆ ಎಲ್ಲ ಹೋದ್ರು. ಈ ಕಡೆಯಿಂದ ಹೋಗ್ಬೇಕಿದ್ರೆ ಸಿದ್ದರಾಮಯ್ಯನವರು ಹೊರಗೆ ಹೋದ್ರು. ಆಗ ಯಾರೊಬ್ರು ಸೋನಿಯಾ ಗಾಂಧಿ ಅವರಿಗೆ ಹೀಗಾಯ್ತು ಅನ್ನೋದನ್ನ ವಿವರಿಸುವಾಗ ಸೋನಿಯಾ ಗಾಂಧಿ ಅವ್ರ ರಿಪ್ಲೈ ಇತ್ತಂತೆ, ಮುಜೆ ಪತಾ ಹೇ ಏ ಜನತಾದಳ ವಾಲೆ ಅಂತ ಹೇಳಿ ಹೇಳಿದ್ರಂತವ್ರು. ಅಂದ್ರೆ ಈ ಜನತಾದಳದವರು ಹೆಂಗೆ ಅಂತ ನನಗೆ ಗೊತ್ತು ಬಿಡಿ, ಅವ್ರ ಆಟಿಟ್ಯೂಡ್ ಹೆಂಗೆ ಅಂತ ನನಗೆ ಗೊತ್ತು ಅಂತ ಹೇಳಿದ್ರು. ಇದನ್ನ ನಾವು ಬಹಳಷ್ಟು ಬಾರಿ ಕೇಳಿದ್ದೀವಿ ವಿಧಾನಸೌಧದ ಪಡಸಾಲೆಯಲ್ಲಿ ಮೊಗಸಾಲೆಯಲ್ಲಿ ಕೂತು ಮಾತನಾಡುವಾಗ. ಅಂದ್ರೆ ಆ ರೀತಿಯ ಆಟಿಟ್ಯೂಡ್ನ ಮನುಷ್ಯ ಸಿದ್ದರಾಮಯ್ಯನವರು. ಹೀಗಾಗಿ ಸೋನಿಯಾ ಗಾಂಧಿ ಅವರು ಹೇಳಿದ ಕೂಡಲೇ ಕೇಳ್ತಾರೆ ಅಂತ ಏನಲ್ಲ. ಆದರೆ ಅವರ ಯಾರ ಮಾತನ್ನ ಕೇಳ್ತಾರೆ ಅಂದ್ರೆ ಅವರೇನು ಅವ್ರಿಗಿಂತ ಹಿರಿಯರಲ್ಲ. ಆದರೆ ಸಿದ್ದರಾಮಯ್ಯನವರಿಗೆ ಒಂದು ನಿಯತ್ತಿದೆ. ಏನಪ್ಪಾ ಅಂದ್ರೆ 2013ರಿಂದ 18ರ ನಡುವೆ ಅವರು ಮುಖ್ಯಮಂತ್ರಿ ಆಗಿದ್ರಲ್ಲ, ಆ ಕಾಲಘಟ್ಟದಲ್ಲಿ ಅವ್ರನ್ನ ಮುಖ್ಯಮಂತ್ರಿ ಮಾಡುವ ನಿರ್ಧಾರದಿಂದ ಹಿಡಿದು 5 ವರ್ಷ ನಿರಾತಂಕವಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಪೂರ್ಣಗೊಳಿಸುವವರೆಗೂ ಅವರ ಬೆನ್ನ ಹಿಂದೆ ನಿಂತು ಕಾದದ್ದು, ಅವರ ಕಾಳಜಿಯನ್ನು ವಹಿಸಿದ್ದು, ಅವರ ಎಲ್ಲ ಮಾತುಗಳಿಗೂ ಒಪ್ಪಿಗೆ ನೀಡಿದ್ದು ಒಬ್ಬರೇ ಒಬ್ಬ ನಾಯಕರು, ಅವರೇ ರಾಹುಲ್ ಗಾಂಧಿ. ಎಸ್, ರಾಹುಲ್ ಗಾಂಧಿ ಹೇಳಿದ್ರೆ ಮಾತ್ರ ಸಿದ್ದರಾಮಯ್ಯನವ್ರು ಕೇಳ್ತಾರೆ, ಬೇರೆ ಯಾರು ಹೇಳಿದ್ರು ಕೇಳಲ್ಲ ಕಣ್ರಿ. ಅದು ಪ್ರಿಯಾಂಕಾ ಗಾಂಧಿ ಹೇಳಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಲಿ, ಬೇರೆ ಯಾವುದೇ ನಾಯಕರು ಹೇಳಲಿ, ಅದೇನೇ ರಿಸ್ಕ್ ಬರಲಿ, ಸರ್ಕಾರ ಉಳಲಿ ಉರುಳಲಿ, he doesn't care. ಆದರೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಸಿದ್ದರಾಮಯ್ಯನವರಿಗೆ ಒಂದು ರೆಸ್ಪೆಕ್ಟ್ ಇದೆ, ಒಂದು ವಿಶೇಷವಾದ ಬಾಂಧವ್ಯ ಇದೆ ಅವ್ರ ನಡುವೆ. ಬಹಳಷ್ಟು ಜನ ಗೊತ್ತಿಲ್ಲ ಇದು. ಇಲ್ಲದೆ ಸುಮ್ಮನೆ ಬರಲಿಲ್ಲ ಅವರು ಸಿದ್ದರಾಮೋತ್ಸವಕ್ಕೆ. ರಾಹುಲ್ ಗಾಂಧಿ ಇಲ್ಲಿ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಅಂತ ಮಾಡಿದ್ರಲ್ಲ, ಬಹಳ ವಿರೋಧ ಇತ್ತು ಪಕ್ಷದಲ್ಲಿ ಆಂತರಿಕವಾಗಿ, ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿ ಅವರು ಬರಬಾರ್ದು ಅಂತ ಹೇಳಿ. ಆದರೆ ಸಿದ್ದರಾಮಯ್ಯನವರ ಒಂದು ಮಾತಿಗೆ ರಾಹುಲ್ ಗಾಂಧಿ ಅವರು ಬಂದರು. ಮತ್ತೀಗ ಎರಡನೇ ಬಾರಿ CM ಆಗ್ಬೇಕಿದ್ರು ಕೂಡ ರಾಹುಲ್ ಗಾಂಧಿ ಅವ್ರದ್ದು ಬಹಳ ದೊಡ್ಡ ಪಾತ್ರ ಇತ್ತು. ಆಗ್ಲೂ ಬಹಳ ವಿರೋಧ ಇತ್ತು, ಚಾರ್ಜ್ ಶೀಟ್ಗಳೇ ಸಲ್ಲಿಕೆ ಆಗಿತ್ತು. ಅದೆಲ್ಲವನ್ನು ಮೀರಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಬೇಕು ಅಂದವರು ರಾಹುಲ್ ಗಾಂಧಿ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಯಾರ್ದಾರು ಮಾತನ್ನ ಕೇಳ್ತಾರೆ ಅಂದ್ರೆ ಅದು ರಾಹುಲ್ ಗಾಂಧಿಯವ್ರದ್ದು ಮಾತ್ರ.
ಹಾಗೆ ಕೇಳ್ತಾರೆ ಹೌದಾದ್ರೂ ಕೂಡ ಇವರ ಕಂಡೀಷನ್ಗಳನ್ನ ಬಿಟ್ಟು ಕೇಳಲ್ಲ. ಇವರು ಅದನ್ನೆಲ್ಲವನ್ನು ಕೂಡ ಮನವರಿಕೆ ಮಾಡ್ತಾರೆ ಅವರಿಗೂ ಕೂಡ. ಯಾರು ಮುಂದೆ ಮುಖ್ಯಮಂತ್ರಿ ಆಗಬೇಕು, ಯಾರನ್ನ ತಂದ್ರೆ ಒಳ್ಳೇದು, ನಾನು ಇಳಿಬೇಕು ಅಂದ್ರೆ ಇಂಥವ್ರು CM ಆಗಬೇಕು, ಹೀಗೀಗಿರಬೇಕು ಸಂಪುಟ, ಇವೆಲ್ಲವನ್ನು ಹೇಳ್ತಾರೆ ಅವರು. ಆ ಸಂದರ್ಭ ಬಂದಾಗ ಇದೇನೋ ಇವತ್ತೇ ಆಗುತ್ತೆ ನಾಳೆ ಆಗುತ್ತೆ ಅಂತ ಅಲ್ಲ, ಬಟ್ ಏನಾಗುತ್ತೆ ಅನ್ನೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ಇವತ್ತಲ್ಲ ನಾಳೆ, ಅದು ಯಾವುದೇ ರೂಪದಲ್ಲಿ ಬಹುತೇಕ ಅವರು ಒಳ್ಳೆ ಫೇರ್ವೆಲ್ನ ಬಯಸ್ತಾರೆ. ಅವರಿಗೇನು ಮುಂದೆ ಮತ್ತು ಇನ್ನೇನೋ ಆಗಬೇಕು ಅನ್ನೋದೇನಿಲ್ಲ ಅವರಿಗೆ. ಹೀಗಾಗಿ ಅದನ್ನ ಮೊದಲು ಹೇಳ್ತಾರೆ, ತನಗೊಂದು ಒಳ್ಳೆಯ ವಿದಾಯ ಸಿಗಬೇಕು ಅನ್ನೋದು. ಅವ್ರೇನು ಮತ್ತೆ ಯಾವುದೋ ಅಧಿಕಾರದ ಕೇಂದ್ರಕ್ಕೆ ಹೋಗ್ಬೇಕು ಅಂತ ಹೇಳಿ ಹಪಹಪಿ ಇರೋದಿಲ್ಲ. ಅವಮಾನಿತನಾಗಿ ಕೆಳಗಿಳಿದು ನನಗೆ ಡೆಲ್ಲಿಯಲ್ಲಿ ಯಾವುದೋ ನೀವು ಸ್ಥಾನಮಾನ ಕೊಡ್ತೀರಿ, ರಾಷ್ಟ್ರ ರಾಜಕಾರಣದಲ್ಲಿ ಏನೋ ಬಹಳ ದೊಡ್ಡ ಸ್ಥಾನ ಕೊಡ್ತೀರಿ ಅಂದ್ರೆ is not interested. ಆದರೆ ಇಲ್ಲಿ ಒಳ್ಳೆ ರೀತಿಯಲ್ಲಿ ಫೇರ್ವೆಲ್ ಕೊಟ್ಟು ತಾನು ಹೇಳಿದವ್ರನ್ನ ಮುಖ್ಯಮಂತ್ರಿ ಮಾಡಿ ಸಚಿವ ಸಂಪುಟ ಯಾವ ರೂಪದಲ್ಲಿ ಇರಬೇಕು ಅನ್ನುವಂಥ ತನ್ನ ವಿಷನ್ಗೆ ತಕ್ಕ ಹಾಗೆ ಇಲ್ಲೆಲ್ಲವೂ ಕೂಡ ಮುಂದುವರಿಯುತ್ತೆ ಅನ್ನೋದಾದ್ರೆ ಆಗ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಒಬ್ಬರ ಮಾತನ್ನು ಕೇಳ್ತಾರೆ. ಆ ಪ್ರಕಾರ ಮುಂದಿನ ನಡೆಯನ್ನು ತೀರ್ಮಾನ ಮಾಡ್ತಾರೆ. ಅವರು ಜೀವನದುದ್ದಕ್ಕೂ ಹೇಳ್ಕೊಂಡು ಬಂದಿದ್ದೇನಪ್ಪ ಅಂದ್ರೆ, ನಂದೇನಿದ್ರು ರಾಜ್ಯ ರಾಜಕಾರಣ, ರಾಷ್ಟ್ರ ರಾಜಕಾರಣದಲ್ಲಿ ನನಗೇನು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ. ಆದ್ರೆ ಈಗ ದೆಹಲಿಯ ನಾಯಕರ ತಲೆಯಲ್ಲಿ ಏನಿದೆ ಅಂದ್ರೆ, ಸಿದ್ದರಾಮಯ್ಯನವ್ರನ್ನ ರಾಷ್ಟ್ರ ರಾಜಕಾರಣ ಕರ್ಕೊಳ್ಬೇಕು, ರಾಜ್ಯದಲ್ಲಿ ಅದು ಯಾವ ಆಲ್ಟರ್ನೇಟಿವ್ ತರಬೇಕು ನೋಡೋಣ, ಆದ್ರೆ ಸಿದ್ದರಾಮಯ್ಯವರು ಡೆಲ್ಲಿಗೆ ಬರಲಿ ಅನ್ನೋ ಕ್ಯಾಲ್ಕುಲೇಷನ್ ಅವರಿದ್ದಾರೆ. ಸೊ ಈ ಕಂಡೀಷನ್ಗಳಲ್ಲಿ ಅದು ಇನ್ಕ್ಲೂಡ್ ಆಗುತ್ತೆ. ಸೊ ಅವೆಲ್ಲವನ್ನ ಆಧರಿಸಿ ಅಂತಿಮವಾಗಿ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯವರ ಮಾತನ್ನು ಕೇಳಿ ಹೆಜ್ಜೆಯನ್ನು ಮುಂದಿಡ್ಬೋದಷ್ಟೇ. ಅದರ್ವೈಸ್ ಏನೋ ಪ್ರೆಷರ್ ತಂದು, ಏನೋ ಆಪಾದನೆಗಳನ್ನ ಹೊರಿಸಿ, ಅಕ್ರಮಗಳ ಹಿನ್ನೆಲೆಯಲ್ಲಿ ಮೆತ್ತಗೆ ಮಾಡಿಬಿಟ್ಟು ಅವ್ರನ್ನ ಇಳಿಸ್ತೀವಿ ಅಂದ್ಕೊಂಡಿದ್ರೆ ಅದು ಮೂರ್ಖತನ, ಅದು ಸಾಧ್ಯ ಇಲ್ಲ ಬಿಡಿ. ಸಿದ್ದರಾಮಯ್ಯನವ್ರನ್ನ ಹತ್ತಿರದಿಂದ ನೋಡಿದವರಿಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಮತ್ತೆ ಅವರು ರಾಜಕಾರಣದ ಎಲ್ಲ ಪಟ್ಟುಗಳನ್ನ ಅರೆದು ಕೂಡಿದಿರುವವರು. ಹೀಗಾಗಿ ಅವರು ಮುಂದೇನಾಗುತ್ತೆ, ಏನು ಮಾಡಬೇಕು ಎಲ್ಲ ಕ್ಯಾಲ್ಕುಲೇಷನ್ ಹಾಕಂಡೇ ಕೂತಿದ್ದಾರೆ. ಅದೇ ಕಾರಣಕ್ಕಾಗಿ ನಾ ಹೇಳಿದ್ದು, ಸೋನಿಯಾ ಗಾಂಧಿ ಅವ್ರು ಹೇಳಿದ್ರು ಅವ್ರು ಕೇಳಲ್ಲ, ಆದರೆ ರಾಹುಲ್ ಗಾಂಧಿ ಅವ್ರು ಕೇಳಿದ್ರೆ ಖಂಡಿತವಾಗಿಯೂ ಕೇಳ್ತಾರೆ, ಷರತ್ತುಗಳು ಅನ್ವಯಿಸುತ್ತವೆ. ಎಸ್, ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರು ಮುಂದಿನ ದಿನಗಳಲ್ಲಿ ರಾಹುಲ್ ಗಾಂಧಿಯವರ ಮಾತನ್ನ ಕೇಳಿ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯಬಹುದಾ? ರಾಹುಲ್ ಗಾಂಧಿಯವರು ನೀವು ಮುಖ್ಯಮಂತ್ರಿ ಪಟ್ಟವನ್ನು ತ್ಯಜಿಸಬೇಕು ಅಂತ ಹೇಳಬಹುದಾ? ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯೋದೇ ಆದರೆ ಅದು ಯಾವ ರೂಪದಲ್ಲಿ ಇರುತ್ತೆ? ಅಂದರೆ ಅಕ್ರಮದ ಹಿನ್ನೆಲೆಯಲ್ಲಿ ಅವಮಾನಿತರಾಗಿ ಕೆಳಗಿಳಿಬಹುದಾ, ಅಥವಾ 2.5 ವರ್ಷದ ಅವಧಿಯನ್ನು ಪೂರೈಸಿ ಇನ್ನೊಬ್ಬರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡುವ ನಿಟ್ಟಿನಲ್ಲಿ ಕೆಳಗಿಳಿಯಬಹುದಾ, 5 ವರ್ಷವನ್ನು ಪೂರ್ಣ ಮಾಡಿ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯಬಹುದಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.